ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹೇಮಂತ ಬಿ. ಕೊರೋನಾ ವೈರಸ್ ಅನ್ನೋ ಒಂದು ಮಹಾಮಾರಿಯನ್ನು ನಾವು ನೋಡಿದ್ದೀವಿ. ಇಡೀ ಜಗತ್ತೇ ಅದರಿಂದ ನಲುಗೋಗಿದೆ. ಎಷ್ಟೋ ಜನರ ಹೊಟ್ಟೆ ಮೇಲೆ ಹೊಡೆದಿದೆ, ಎಷ್ಟೋ ಜನರ ಅನ್ನವನ್ನು ಕಿತ್ಕೊಂಡಿದೆ, ಎಷ್ಟೋ ಜನರನ್ನು ಬೀದಿ ಪಾಲು ಮಾಡಿದೆ. ಇಂತಹ ಒಂದು ಕೊರೋನಾ ವೈರಸ್ಸನ್ನು ಇನ್ನೂ ಕೂಡ ಇಡೀ ಜಗತ್ತು ಸುಧಾರಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅಷ್ಟರಲ್ಲೇ ಮತ್ತೊಂದು ವಿಚಿತ್ರ ರೋಗ ಬಂದಿದೆ. ಎಲ್ಲಿ ಬಂದಿದೆ ಅಂತ ಹೇಳಿದ್ರೆ andhra pradesh ದ ಪಶ್ಚಿಮ ಗೋದಾವರಿ ಜಿಲ್ಲೆಯ Eluru ನಲ್ಲಿ ಈ ಒಂದು ವಿಚಿತ್ರ ರೋಗ ಕಾಣಿಸ್ಕೊಂಡಿದೆ. ಆಲ್ರೆಡಿ ನೀವೆಲ್ಲರೂ ಕೂಡ ಟಿ ವಿಯಲ್ಲಿ ನೋಡ್ತಾ ಇರ್ತೀರ, ಈ ಥರ ಎಲ್ಲ ವಿಚಿತ್ರವಾಗಿ ಆಡ್ತಿದ್ದಾರೆ ಜನರು, ವಿಚಿತ್ರವಾದ ಡಿಸೀಸ್ಗಳು ಅವ್ರಿಗೆಲ್ಲ ಬರ್ತಿದೆ. ಮೂರ್ಛೆ ಹೋಗುವಂಥದ್ದಾಗಿರ್ಬೋದು, ಬಾಯಲ್ಲಿ ನೊರೆ ಬರುವಂಥದ್ದಾಗಿರ್ಬೋದು, ಜೊತೆಗೆ ಪಿಟ್ಸ್ ಬರುವಂಥದ್ದಾಗಿರ್ಬೋದು, ಹೀಗೆ ಸಾಕಷ್ಟು ರೀತಿಯಾದ ಒಂದು ಡಿಸೀಸ್ಗಳಿಂದ ಅಲ್ಲಿನ ಒಂದು ಮಾನವರು, andhra pradesh ದ ಒಂದು Eluru ಗ್ರಾಮದ ಒಂದು ಮಾನವರು ಏನಿದ್ದಾರೆ ಅವರೆಲ್ಲರೂ ಕೂಡ ನಲುಗೋಗ್ತಿದ್ದಾರೆ ಅಂತ ಹೇಳಿ ನೀವೆಲ್ಲರೂ ಕೂಡ ಆಲ್ರೆಡಿ ಕೇಳಿರ್ತೀರ. ಅದಕ್ಕೆ ಏಮ್ಸ್ ನಡೆಸಿದಂತಹ ಅಧ್ಯಯನದ ವರದಿಯಲ್ಲಿ ಒಂದು ಶಾಕಿಂಗ್ ಹೇಳಿಕೆಯನ್ನ ಅದು ವರದಿ ಮಾಡಿದೆ ಅಂತಲೇ ಹೇಳ್ಬೋದು. ಯಾವುದು ಕಾರಣ, ಯಾವ ಒಂದು ವಿಚಾರದಿಂದ ಈ ಥರ ಎಲ್ಲ ಒಂದು ಜನಗಳಿಗೆ ಈ ಥರ ಒಂದು ರೋಗ ಬಂದಿದೆ ಅಂತ ಹೇಳಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ಈ ಒಂದು ಏಮ್ಸ್ ಅಧ್ಯಯನವನ್ನ ಮಾಡಿ ಕಳಿಸ್ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಯಾರ್ಯಾರು ನಮ್ಮ ಚಾನಲ್ಗೆ ಹೊಸ ವಿಸಿಟ್ ಮಾಡಿರ್ತೀರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇದಾಗಿ andhra pradesh ದ ಪಶ್ಚಿಮ ಗೋದಾವರಿ ಜಿಲ್ಲೆಯ Eluru ನಲ್ಲಿ ಈ ಒಂದು ವಿಚಿತ್ರ ರೋಗ ಕಾಣಿಸ್ಕೊಂಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ ನೀವೆಲ್ಲರೂ ಕೂಡ, ಯಾವ್ಯಾವ ರೀತಿ ಆಡ್ತಿದ್ದಾರೆ ಅಂತ ಹೇಳಿ. ಎಷ್ಟೋ ಜನರು, ಅದು ಒಬ್ರು ಇಬ್ಬರಿಗೆ ಈ ತರ ಒಂದು ಕಾಯಿಲೆ ಬಂದು ಈ ರೀತಿ ಆಡ್ತಿರೋದಿಲ್ಲ, ಬರೋಬ್ಬರಿ ಐನೂರ ಅರವತ್ತಕ್ಕೆ ಈ ರೋಗಿಗಳ ಸಂಖ್ಯೆ ಏರಿಕೆಯಾಗಿದೆ. ಐನೂರ ಅರವತ್ತಕ್ಕೆ ಈ ರೋಗಿಗಳ ಸಂಖ್ಯೆ ಏರಿಕೆಯಾಗಿದ್ದು ಎಲ್ರಿಗೂ ಕೂಡ ಸೇಮ್ ರೋಗಗಳು, ಅಂದ್ರೆ ಒಬ್ಬರಿಗೆ ಮೂರ್ಛೆ ಬರುವಂಥದ್ದಾಗಿರ್ಬೋದು, ಬಾಯಲ್ಲಿ ನೊರೆ ಮತ್ತೆ ಪಿಟ್ಸ್, ಈ ಇದೇ ರೀತಿಯಾದ ಒಂದು ಕಾಯಿಲೆಗಳಿಂದ ಬಳಲ್ತಿದ್ದಾರೆ. ಜೊತೆಗೆ ಅಲ್ಲಿನ ಒಂದು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡ್ಲಿಕ್ಕೆ ಹೋದ್ರೂ ಕೂಡ ಅದಕ್ಕೆ ಸರಿಯಾಗಿ ಕೂಡ ಸಹಕರಿಸ್ತಿಲ್ಲ, ಎಲ್ಲರೂ ಕೂಡ ಪ್ರಜ್ಞೆ ತಪ್ತಿದಾರಂತೆ. ಈ ತರ ಒಂದು ಡೇಂಜರಸ್ ಡಿಸೀಸ್ ಅಂತಾನೆ ಹೇಳ್ಬೋದು. ಇದಕ್ಕೆ ಯಾವ್ದು ಕಾರಣ ಅಂತ ಹೇಳಿ ಏಮ್ಸ್ ಜೊತೆಗೆ ವಿಶ್ವ ಆರೋಗ್ಯ ಸಂಸ್ಥೆ ಆಗಿರ್ಬೋದು, I C M R ತಂಡಗಳು ಕೂಡ ಇಪ್ಪತ್ನಾಲ್ಕು ಗಂಟೆಯ ದೀರ್ಘ ಪರಿಶೀಲನೆಯನ್ನ ಮಾಡಿ ಹಾಲಾಗಿರ್ಬೋದು, ನೀರು, ಮೂತ್ರ, ಆಹಾರ, ಹೀಗೆ ಅನೇಕರನ್ನ ಪರಿಶೀಲಿಸಿ ಎಪ್ಪತ್ತೊಂಬತ್ತು ಕಡೆಗಳಿಂದ ಮಾಹಿತಿಯನ್ನ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸ್ಕೊಟ್ಟಿದೆ ಅಂತೆ. ಇದಕ್ಕೆ ಯಾವ, ಏಕೆಂದ್ರೆ ಅವ್ರಿಗೂ ಕೂಡ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಯಾವ ಮೂಲದಿಂದ ಈ ಒಂದು ರೋಗ ಬರ್ತಿದೆ, ಈ ಒಂದು ವಿಚಿತ್ರ ರೋಗ ಬರ್ತಿದೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಎಪ್ಪತ್ನಾಲ್ಕು ಕಡೆಗಳಿಂದ ಮಾಹಿತಿಯನ್ನ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸ್ಕೊಟ್ಟಿದೆ ಈ ಒಂದು ತಂಡಗಳು. ಜೊತೆಗೆ ಅಲ್ಲಿನ ಒಂದು ನೀರಿನ ಟ್ಯಾಂಕ್ಗಳನ್ನಾಗಿರ್ಬೋದು, ನೀರು ಸರಬರಾಜು ವ್ಯವಸ್ಥೆ ಬಗ್ಗೆನೂ ಕೂಡ ಅಧ್ಯಯನವನ್ನು ನಡೆಸಿವೆ ಈ ಒಂದು ತಂಡಗಳು. ಸೊ ಇವೆಲ್ಲವನ್ನು ಕೂಡ ಪರಿಶೀಲಿಸಿ ಆ ಒಂದು ಎಲ್ಲವನ್ನು ಕೂಡ ಲ್ಯಾಬ್ಗೆ ಕಳಿಸ್ಕೊಡ್ಲಾಗಿತ್ತು. ಜೊತೆಗೆ ಈಗ ಬಂದಿರತಕ್ಕಂಥ ಒಂದು ಶಾಕಿಂಗ್ ಹೇಳಿಕೆ ಏನು ಅಂತ ಹೇಳಿದ್ರೆ, ಏಮ್ಸ್ ಅಧ್ಯಯನವನ್ನು ನಡೆಸಿ ಒಂದು ವರದಿಯನ್ನ ಕೊಟ್ಟಿದೆ. ಆ ವರದಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ನರಮಂಡಲದ ಮೇಲೆ ಬೀಳುತ್ತಿರ್ತಕ್ಕಂಥ ಈ ಒಂದು ದುಷ್ಪರಿಣಾಮ, ಒಂದು ವಿಷಕಾರಿ ರಾಸಾಯನಿಕ ಏನಿದೆ ಇದ್ಯಾವುದು ಅಂತ ಹೇಳಿದ್ರೆ ನ್ಯೂರೋಟಾಕ್ಸಿನ್ ಎಂಬ ಒಂದು ಡೇಂಜರಸ್ ಕೆಮಿಕಲ್ ಪಾಯ್ಸನ್ ಅಂತಾನೆ ಹೇಳ್ಬೋದು. ಈ ಒಂದು ನ್ಯೂರೋಟಾಕ್ಸಿನ್ ವಿಷಕಾರ ಅಂದ್ರೆ ಏನು, ವಿಷಕಾರಿ ರಾಸಾಯನಿಕ, ಇದೇ ಕಾರಣ ಅಂತ ಹೇಳಿ ಏಮ್ಸ್ ಅಧ್ಯಯನ ಮಾಡಿ ಹೇಳಿದ.
ಹಾಗಾದರೆ ಯಾವುದರಿಂದ ಬರ್ತಿದೆ ಈ ಕಾಯಿಲೆ ಅಂತ ಹೇಳೋದಾದರೆ ನೀರು ಮತ್ತು ಹಾಲು. ಈ ಒಂದು ನೀರು ಮತ್ತು ಹಾಲಿನ ಮೂಲಕ ಸೀಸ ಮತ್ತು ನಿಕ್ಕಲ್ ಎನ್ನೋ ಒಂದು ಅಂಶಗಳು ಮಾನವನ ದೇಹವನ್ನು ಸೇರಿ ಮೂರ್ಛೆ ರೋಗ ಬರುವಂಥದ್ದಾಗಿರ್ಬೋದು, ಬಾಯಲ್ಲಿ ನೊರೆ ಬರುವಂಥದ್ದಾಗಿರ್ಬೋದು, ಪಿಟ್ಸ್ ಬರುವಂಥದ್ದಾಗಿರ್ಬೋದು, ಹೀಗೆ ಸಾಕಷ್ಟು ಒಂದು ರೋಗಗಳು ಬರಲಿಕ್ಕೆ ಈ ಒಂದು ಸೀಸ ಮತ್ತು ನಿಕ್ಕಲ್ ಎಂಬ ಅಂಶಗಳೇ ಕಾರಣ ಅಂತಕ್ಕಂಥದ್ದನ್ನ ಏಮ್ಸ್ ವರದಿ ಮಾಡಿದೆ. ಹೀಗೆ ಸಾಕಷ್ಟು ರೀತಿಯಾದ ಒಂದು ಡಿಸೀಸ್ಗಳಿಂದ ಬಳಲ್ತಿದ್ದಾರೆ. ಆದಷ್ಟು ಬೇಗ ಇದಕ್ಕೊಂದು ಸೊಲ್ಯೂಷನ್ ಅನ್ನು ಅವರು ಕೊಡಲೇಬೇಕು. ಯಾಕೆಂದರೆ ಅಲ್ಲಿರ್ತಕ್ಕಂಥ ಒಂದು ರೋಗ ನಾಳೆ ದಿವಸ ನಮ್ಮ ಕರ್ನಾಟಕಕ್ಕೂ ಕೂಡ ಬರ್ಬೋದು. ಯಾಕೆಂದರೆ ನಾವು ತಿಂತಿರ್ತಕ್ಕಂಥದ್ದು ಅಥವಾ ಕುಡಿತಿರ್ತಕ್ಕಂಥದ್ದು ಎಲ್ಲವೂ ಕೂಡ ಕೆಮಿಕಲಿಂದ ಆವೃತಗೊಂಡಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ತಪ್ಪಾಗಲ್ಲ. ಯಾಕೆಂದರೆ ಈಗ ನಾವು ತಿಂತಿರ್ತಕ್ಕಂಥ ಒಂದು ಪದಾರ್ಥಗಳಾಗಿರ್ಬೋದು, ಕುಡಿತಕ್ಕಂಥ ನೀರು, ಹಾಲು ಏನೇ ಆದರೂ ಕೂಡ ಅದರಲ್ಲಿ ಯಾವುದಾದ್ರೂ ಒಂದು ಕೆಮಿಕಲ್ನಾದರೂ ಮಿಕ್ಸ್ ಮಾಡೇ ಇರ್ತಾರೆ. ಸೊ ಇದ್ರ ಬಗ್ಗೆ ನಾವು ಎಚ್ಚೆತ್ಕೊಳ್ಬೇಕು ಅಂತ ಹೇಳಿದ್ರೆ ಅಲ್ಲಿನ ಒಂದು ಸೊಲ್ಯೂಷನ್ ಏನು ಕೊಡ್ತಾರೆ ಅದನ್ನು ಕೂಡ ಎಲ್ಲ ಒಂದು ಜನಗಳಿಗೂ ಕೂಡ ಇದೊಂಥರ ಮಾದರಿ ಥರ ಅವ್ರು ಹೇಳಬೇಕು. ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ಏನೇನು ಇರುತ್ತೆ, ಯಾವ್ಯಾವುದಕ್ಕೆ ಜಾಸ್ತಿ ಕೆಮಿಕಲನ್ನು ಯೂಸ್ ಮಾಡ್ತಾರೆ, ಅವನ್ನೆಲ್ಲವೂ ಕೂಡ ಅವ್ರು ಬಿಟ್ಕೊಡ್ಲೇಬೇಕಾಗತ್ತೆ. ಯಾಕೆಂದರೆ ನಾಳೆ ದಿನ ನಮ್ಮಲ್ಲೂ ಕೂಡ ಈ ರೀತಿಯಾದ ಒಂದು ತೊಂದರೆಗಳೇನಾದರೂ ಕಂಡು ಬಂದರೆ ಇದಕ್ಕೆ ಪಟ್ ಅಂತ ಹೇಳಿ ನಮ್ಮ ಹತ್ರ ಯಾವುದೂ ಕೂಡ ಸೊಲ್ಯೂಷನ್ ಇಲ್ಲ. ಯಾಕೆಂದರೆ ನಾವು ತಿಂತಿರ್ತಕ್ಕಂಥ ಒಂದು ಆಹಾರನೇ ಈ ರೀತಿಯಾದ ಒಂದು ಕೆಮಿಕಲ್ ಆಗಿ ಕನ್ವರ್ಟ್ ಆಗಿದೆ. ಸೊ ಅದಕ್ಕೆ ನೀವು ತಗೊಳ್ತಕ್ಕಂಥ ಒಂದು ಆಹಾರ ಆಗಿರ್ಬೋದು, ಕುಡಿತಕ್ಕಂಥ ಹಾಲು, ನೀರು ಏನೇ ಆಗಿರ್ಬೋದು, ದಯವಿಟ್ಟು ಅದ್ರ ಮೇಲೆ ಎಚ್ಚರ ವಹಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತಷ್ಟು ಮುಂದಿನ ಒಂದು ಹೊಸ ವಿಡಿಯೋಗಳೊಂದಿಗೆ, ಮತ್ತಷ್ಟು ಹೊಸ ಹೊಸ ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿಯವರೆಗೂ ನೀವು ನೋಡ್ತಾ ಇರಿ ನಮ್ಮ ಅಕ್ಕ ಟಿವಿ ಕನ್ನಡ ಚಾನಲ್ ಅಂತ ಹೇಳ್ತಾ ನಾನು ನಿಮ್ಮ ಹೇಮಂತ ಬಿ. ಬಾಯ್.